ಬಾಗಲಕೋಟೆಯ ನವನಗರದಲ್ಲಿರುವಂಥ ಜಿಲ್ಲಾ ಪಂಚಾಯತಿನ ನೂತನ ಸಭಾಭವನದಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಸಹಯೋಗದಲ್ಲಿ ಜಿಲ್ಲಾ ಮಟ್ಟದ ಪತ್ರಿಕಾ ದಿನಾಚರಣೆ, ಹಿರಿಯ ಪತ್ರಕರ್ತರಿಗೆ ಸನ್ಮಾನ, ಪ್ರತಿಭಾ ಪುರಸ್ಕಾರ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಮಾರಂಭವನ್ನು ವಿಧಾನ ಪರಿಷತ್ತಿನ ಶಾಸಕರಾಗಿರುವಂಥ ಪಿ ಎಚ್ ಪೂಜಾರ್ ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪತ್ರಿಕಾ ರಂಗ ದೃಶ್ಯ ಮಾಧ್ಯಮದ ಬಂದ ನಂತರ ಬದಲಾವಣೆಗಳನ್ನು ಕಂಡಿದೆ. ಪ್ರಸ್ತುತ ಡಿಜಿಟಲ್ ಯುಗದಲ್ಲಿ ಪ್ರತಿಕ್ಷಣ ಅಂಗೈಯಲ್ಲಿ ಸುದ್ದಿ ಪ್ರಸಾರ ಆಗುತ್ತಿದೆ. ವಿಪರ್ಯಾಸವೆಂದರೆ ಪತ್ರಿಕೆಗಳು ಇಂದು ಡಿಜಿಟಲ್ ಯುಗದಲ್ಲಿ ಸಂಕಷ್ಟಕ್ಕೆ ಸಿಲುಕಿದೆ. ಅದರಲ್ಲೂ ಮಾಧ್ಯಮ ವ್ಯಾಪಾರ ವ್ಯವಸ್ಥೆಯಲ್ಲಿ ಬಂಡವಾಳಶಾಹಿ ಹಿಡಿತಕ್ಕೆ ಸಿಲುಕಿ ಗೌಣವಾಗಿದೆ. ಸರ್ಕಾರ ಗ್ರಾಮೀಣ ಪತ್ರಕರ್ತರಿಗೆ ಬಸ್ ಪಾಸ್, ಸಂಜೀವಿನಿ ಹಾಗೂ ನಿವೃತ್ತ ಪತ್ರಕರ್ತರಿಗೆ ಪಿಂಚಣಿಯಂಥ ಕಠಿಣ ನಿಯಮಾವಳಿಗಳನ್ನು ಸರಳೀಕರಣವಾಗಬೇಕಂತೆ ಮಾಡಬೇಕು ಎಂದು ತಿಳಿಸಿದರು. ವಿಧಾನ ಪರಿಷತ್ತಿನ ಶಾಸಕರಾಗಿರುವಂಥ ಸುನೀಲಗೌಡ ಪಾಟೀಲ್ ಪ್ರಶಸ್ತಿ ಪ್ರದಾನ ಮಾಡಿ ಮಾತನಾಡಿದ ಅವರು, ವೇಗವಾಗಿ ಸೋಷಿಯಲ್ ಮೀಡಿಯಾದಿಂದ ಪತ್ರಿಕಾ ರಂಗದಲ್ಲಿ ಬದಲಾವಣೆ ಆಗಿದೆ. ವೇಗದ ಭರಾಟೆಯಲ್ಲಿ ಸುದ್ದಿ ಸತ್ಯಾಸತ್ಯತೆ ಮರೆಮಾಚುವ ಕಾರ್ಯ ಆಗಬಾರದು. ಸತ್ಯ ನ್ಯಾಯದ ಅಡಿಯಲ್ಲಿ ಮಾಹಿತಿ ಜನರಿಗೆ ತಲುಪಿಸುವ ತಲುಪಿಸುವಂಥ ಕಾರ್ಯ ಮಾಡಬೇಕಾಗಿದೆ ಎಂದು ತಿಳಿಸಿದರು. ಇದೇ ಸಮಯದಲ್ಲಿ ಜಿಲ್ಲಾಧಿಕಾರಿ ಸಂಗಪ್ಪ ಮಾತನಾಡಿ, ಪ್ರಜಾಪ್ರಭುತ್ವ ಮೌಲ್ಯವನ್ನು ಎತ್ತಿ ಹಿಡಿಯುವಲ್ಲಿ ಪತ್ರಿಕಾ ರಂಗ ಕಾರ್ಯ ಅಗಾಧವಾದದ್ದು. ಪತ್ರಕರ್ತರು ಸರ್ಕಾರದ ಯೋಜನೆಗಳನ್ನು ಸರಿಯಾಗಿ ತಲುಪಿಸುವ ನಿಟ್ಟಿನಲ್ಲಿ ಅರಿವು ಮೂಡಿಸುವಂಥ ಕಾರ್ಯ ಮಾಡುತ್ತಿದ್ದಾರೆ. ಧ್ವನಿ ಇಲ್ಲದವರಿಗೆ ಪತ್ರಕರ್ತರು ಧ್ವನಿಯಾಗಿರುವುದು ಪ್ರಶಂಸನೀಯವಾಗಿದೆ ಎಂದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿರುವಂತಹ ಸಿದ್ಧಾರ್ಥ್ ಗೋಯಲ್ ಮಾತನಾಡಿ, ಅವಸರದ ಸುದ್ದಿ ಮಾಡದೆ ಪತ್ರಕರ್ತರು ಸರಿಯಾದ ಮಾಹಿತಿಯನ್ನು ಬಿತ್ತರಿಸಬೇಕು. ಜಿಲ್ಲೆಯ ಪತ್ರಕರ್ತರು ಮಾಹಿತಿ ಪಡೆದು ಸುದ್ದಿ ಪ್ರಸಾರ ಕಾರ್ಯ ಮಾಡುತ್ತಿರುವುದು ಶ್ಲಾಘನೀಯವಾಗಿದೆ ಎಂದರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನದಲ್ಲಿ ಎಲ್ಲರೂ ಸಮಾನರು, ಮಾಧ್ಯಮ ಮುಂದೆ ಎಲ್ಲರೂ ಒಂದೇ. ಹೊಸ ಹೊಸ ಸಮಸ್ಯೆಗಳನ್ನು ಪತ್ರಿಕಾ ರಂಗ ಎದುರಿಸುತ್ತಿದೆ. ವೇಗವಾಗಿ ಮಾಧ್ಯಮ ಬೆಳೆಯುತ್ತಿದೆ ಎಂದು ತಿಳಿಸಿದರು.
ಪ್ರತಿ ತಾಲೂಕಿಗೆ ಒಬ್ಬರಂತೆ ಹಿರಿಯ ಪತ್ರಕರ್ತರನ್ನು ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶಶಿಧರ್ ಕುರೇರ್ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸಂವಿಧಾನದ ನಾಲ್ಕನೇ ಅಂಗವಾದ ಪತ್ರಿಕಾ ರಂಗವು ಹಿಂದಿನಿಂದಲೂ ಗ್ರಾಮೀಣ ಭಾಗದ ಜ್ವಲಂತ ಸಮಸ್ಯೆಗಳ ತಾರ್ಕಿಕ ಅಂತ್ಯಕ್ಕೆ ಪರಿಹಾರ ನೀಡುವುದಕ್ಕೆ ಸಹಕಾರಿಯಾಗಿದೆ. ಇದೇ ಸಮಯದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಪತ್ರಕರ್ತರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಿ ಸನ್ಮಾನಿಸಲಾಯಿತು. ಜಿಲ್ಲಾ ಮಟ್ಟದ ಪತ್ರಿಕಾ ದಿನಾಚರಣೆ ಅಂಗವಾಗಿ ಕಾರ್ಯನಿರತ ಪತ್ರಕರ್ತರ ಸಂಘದ ದತ್ತಿ ಪ್ರಶಸ್ತಿಗಳಾದ ದಿವಂಗತ ಶರಣಬಸವರಾಜ ಜಗಜಿನ್ನಿ ಅವರ ಸ್ಮರಣಾರ್ಥ ನೀಡುವ ಹಿರಿಯ ಪತ್ರಕರ್ತರ ಪ್ರಶಸ್ತಿಗೆ ಗುಳೇದಗುಡ್ಡದ ಹಿರಿಯ ಪತ್ರಕರ್ತ ಮಲ್ಲಿಕಾರ್ಜುನ ರಾಜನಾಳ್, ದಿವಂಗತ ಶ್ರೀಶೈಲ್ ಅಂಗಡಿ ಅವರ ಸ್ಮರಣಾರ್ಥ ನೀಡುವ ಗ್ರಾಮೀಣ ಪ್ರಶಸ್ತಿಯನ್ನು ಕಮತಿಗೆಯ ಪ್ರಕಾಶ್ ಗುಳೇದಗುಡ್ಡ, ದಿವಂಗತ ರಾಮ್ ಮನಗೂಳಿ ಅವರ ಸ್ಮರಣಾರ್ಥ ಕೊಡಮಾಡುವ ಉತ್ತಮ ವರದಿಗಾರಿಕೆಯ ಪ್ರಶಸ್ತಿಯನ್ನು ಹಿರಿಯ ಪತ್ರಕರ್ತರಾಗಿರುವಂಥ ರವಿರಾಜ್ ಆರ್ ಗಲ್ಗಲಿ ಹಾಗೂ ದಿವಂಗತ ಎನ್ ಎಚ್ ಶಾಲ್ಗಾರ್ ಅವರ ಸ್ಮರಣಾರ್ಥ ಕೊಡಮಾಡುವ ಸಮಾಜವೀರ ಪ್ರಶಸ್ತಿಯನ್ನು ಮುಧೋಳದ ಎಂ ಎಚ್ ನದಾಫ್ ಅವರಿಗೆ ನೀಡಿ ಗೌರವಿಸಲಾಯಿತು. ಪತ್ರಿಕಾ ವಿತರಕರಾದಂಥ ಶ್ರೀಶೈಲ್ ಬುಗಡಿ, ವೆಂಕಟೇಶ್ ಮಮದಾಪುರ್ ಅವರನ್ನು ಸಹ ಇದೇ ಸಮಯದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು.
ಶಾಸಕಾಂಗ ಮಾಡಿದಂಥ ಕಾನೂನುಗಳ ಬಗ್ಗೆ, ಅದನ್ನು ಜಾರಿಗೆ ತರ್ತಾ ಇರುವಂಥ ಕಾರ್ಯಾಂಗದ ಬಗ್ಗೆ ಸರಿಯೋ ತಪ್ಪು ಅನ್ನುವಂಥ ವಿಶ್ಲೇಷಣೆ ಮಾಡ್ತಾ ಇರುವಂಥ ನ್ಯಾಯಾಂಗದ ಬಗ್ಗೆ ಸ್ವತಂತ್ರವಾಗಿ ಬರೆಯುವಂಥ ಅಧಿಕಾರ ಇದ್ದದ್ದು ಕೇವಲ ಪತ್ರಿಕಾ ರಂಗಕ್ಕೆ ಮಾತ್ರ. ನಾನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪತ್ರಿಕಾ ರಂಗ ನಾಲ್ಕನೆಯ ಪ್ರಜಾಪ್ರಭುತ್ವದ ಅಂಗ ಆಗಿದ್ದು ಕೂಡ ವಾಸ್ತವಿಕವಾಗಿ ಅಭಿವೃದ್ಧಿ ಪಥದಲ್ಲಿ ನಮ್ಮ ನಾಡು, ನಮ್ಮ ದೇಶ ಮುಂದುವರಿಬೇಕನ್ನೋದ್ರಲ್ಲಿ ಪ್ರಥಮದಲ್ಲಿ ಅಂತ ಇದೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಸರಿಯಾದ ರೀತಿ ತನ್ನ ಕಾರ್ಯ ಮಾಡಿದ. ಇವತ್ತೇನಾಗ್ತಾ ಇದೆ ಅಂತಂದ್ರೆ, ವಾಸ್ತವವಾಗಿ ಆ ಮಾಧ್ಯಮದ ವ್ಯವಸ್ಥೆ ಈ ದೃಶ್ಯ ಮಾಧ್ಯಮ ಬಂದ ಬಂದ ನಂತರ ಕುಂಠಿತ ಆಗುವಂಥದ್ದು. ಕುಂಠಿತ ಅಂತನ್ನುವಂಥದಕ್ಕಿಂತ ಬದಲಾದ ಜಗತ್ತಿನಲ್ಲಿ, ಮುಂದುವರೆದ ಜಗತ್ತಿನಲ್ಲಿ on the every matter on our finger tips ಅಂತ ಹೇಳ್ತೀವಲ್ಲ, ಪ್ರತಿಯೊಂದು ವಿಚಾರ ಕೂಡ ನಮ್ಮ ಅಂಗೈಯಲ್ಲಿ, ನಮ್ಮ ಮೊಬೈಲಲ್ಲಿ, ನಮ್ಮ ಟಿ ವಿ ಮಾಧ್ಯಮದಲ್ಲಿ ಸರಿಯಾಗಿ ಸಿಕ್ಬಿಡ್ತವೆ. ಒಂದು ಕ್ಷಣದಲ್ಲಿ ಆ ಫೋನ್ ಮುಖಾಂತರ ಮಾಹಿತಿ ತಗೊಂಡು ತಯಾರು ಮಾಡಿ ಬರೆಯುವಂಥದ್ದು, ಜನತೆಗೆ ಮುಟ್ಟಿಸುವಂಥ ದೊಡ್ಡ ಕಾರ್ಯಕ್ರಮ ಆಗ್ತಿತ್ತು. ಇದೊಂದು ದೊಡ್ಡ ಜಾಲ ಇತ್ತು ಇಡೀ ವಿಶ್ವದಾದ್ಯಂತ, ನಮ್ಮ ದೇಶದಲ್ಲಿ.
ತಾವು ಇನ್ನೂ ಅತ್ಯಂತ ಇಂಪಾರ್ಟೆಂಟ್ ನಾನು ನೋಡ್ತಾ ಇದ್ದೀನಿ. ಹಲವಾರು ದೃಶ್ಯ ಮಾಧ್ಯಮ ಆಗಲಿ, ಪತ್ರಿಕಾ ಇದರಲ್ಲಿ ಆಗಲಿ, ಒಂದು ಧ್ವನಿ ಇಲ್ಲದವರಿಗೆ ಕೂಡ ತಾವು ಒಂದು ಸರ್ತಿ ಧ್ವನಿ ತುಂಬ್ತಾರೆ. ಅದೊಂದು ಶಕ್ತಿ ನಿಮ್ಮಲ್ಲಿದೆ. ಎಷ್ಟೋ ಜನಕ್ಕೆ ಅಮಾಯಕರಿರ್ತಾರೆ, ಅವ್ರಿಗೆ ಒಂದು ಸಹಾಯ ಆಗಿರಲ್ಲ, ಒಂದು ಇಲಾಖೆದಾಗಿರ್ಬೋದು ಅಥವಾ ಎಲ್ಲೋ ಒಂದು ಕಚೇರಿಯಲ್ಲಿ ಕೆಲಸ ಆಗಿರಲ್ಲ, ತಮ್ಮ ಮೂಲಕ ಧ್ವನಿ ಇಲ್ಲದವರಿಗೆ ಕೂಡ ತಾವು ಧ್ವನಿ ಆಗ್ತಾ ಇದ್ರಿ. ಅದು ಕೂಡ ತಮಗೆ ಒಂದು ಇದು ಹೇಳ್ತಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ತಮ್ಮ ವೃತ್ತಿ ನಿಷ್ಠೆಯಿಂದ ಮತ್ತು ಅನೇಕ ಬಾರಿ ತಾವು ಹಗಲು ರಾತ್ರಿ ಅಂದರೆ ತಮ್ಮ ಜೀವನ ಜೀವನ ಕೂಡ ರಿಸ್ಕ್ ಹಾಕೊಂಡಿರ್ತೀರಿ ತಾವು. ಬಿಸಿಲಿರಲಿ, ಮಳೆ ಇರಲಿ, ಚಳಿ ಇರಲಿ, ಯಾವುದೋ ಒಂದು ಇದು ಹಗಲು ರಾತ್ರಿ ತಾವೆಲ್ಲ ದುಡಿದು ಧಾವಿಸಿ ಆಮೇಲೆ ಆ ಸತ್ಯವನ್ನು ಹೊರಗೆ ತರಲಿಕ್ಕೆ ಏನು ಪ್ರಯತ್ನ ಮಾಡ್ತಾರಲ್ಲ, ಅದು ಬಹಳ ಶ್ಲಾಘನೀಯ ಕೆಲಸ. ತಮಗೆ ಇದಕ್ಕೆ ಮಾತ್ರ ನಾವು ಹೃತ್ಪೂರ್ವಕವಾಗಿ ತಮಗೆ ಅಭಿನಂದಿಸ್ತೀನಿ. ಅಂತಿಮವಾಗಿ ಪತ್ರಕರ್ತ ಜನಾಂಗದಿಂದ ನಮ್ಮ ಮಾಧ್ಯಮ ಮಿತ್ರರು ಸದಾ ಸತ್ಯದ ಹಾದಿಯಲ್ಲಿ ನಡೆಯಲಿ, ಪ್ರಜಾಪ್ರಭುತ್ವದ ಮೌಲ್ಯವನ್ನು ಎತ್ತಿ ಹಿಡಿಯಲಿ ಮತ್ತು ಸಮಾಜಕ್ಕೆ ಉತ್ತಮ ಮಾರ್ಗದರ್ಶನ ನೀಡುವ ತಮ್ಮ ಕೆಲಸವನ್ನು ಮುಂದುವರಿಸಲಿ ಎಂದು ಹಾರೈಸಿ.
ತಿಳಿಸಬೇಕು. ಅದು ನಾವು ನಿರಂತರವಾಗಿ ಅದಕ್ಕೆ ಪ್ರಯತ್ನಿಸುತ್ತೀವಿ. ಇದೇ ರೀತಿ ಮೊನ್ನೆ ನಮ್ಮ ಮನೆ ಮನೆ ಪೊಲೀಸ್ಗೆ ಕೂಡ ತಾವು ತುಂಬಾ ಕವರೇಜ್, ಚೆನ್ನಾಗಿ ಕವರೇಜ್ ಕೊಟ್ಟಿದ್ದೀರಾ. ಇದೇ ರೀತಿ ನಮ್ಮ ವಾಯ್ಸ್ ಆಗ್ತೀರಾ. ನಾವು ಒಂದು ಯೂಸ್ ಮಾಡ್ತೀವಿ, ವರ್ಡ್ ಯೂಸ್ ಮಾಡ್ತೀವಿ, ಎಂಪ್ಲಿಫೈಯರ್. ನಮ್ಗೆ ಇಷ್ಟು ಸಿಬ್ಬಂದಿ, ಸಾವಿರ ಜನ ಸಿಬ್ಬಂದಿ ಇದ್ದಾಗ ಇಷ್ಟು ಜನ ಮಾತ್ರ ಕವರ್ ಮಾಡಕ್ಕೆ ಆಗುತ್ತೆ. ಬಾಗಲಕೋಟೆದು ಜನಸಂಖ್ಯೆ ಹದಿನೆಂಟು ಲಕ್ಷ. ಈಗ ತಾವು ನಮ್ದು ವಾಯ್ಸ್ ಆಗ್ತೀರಾ. ಇನ್ನು ಮುಂದೆ ಕೂಡ ನಾವು ತುಂಬಾ ಬೇರೆ ಬೇರೆ ಪ್ರೋಗ್ರಾಮ್ ಕನೆಕ್ಟ್ ಆಗ್ತಾ ಮಾಡ್ತಾ ಇರ್ತೀವಿ. ಸೈಬರ್ ಅವೇರ್ನೆಸ್ ಇರಲಿ, ಇದು ಬ್ಯಾಂಕ್ ಸೆಕ್ಯೂರಿಟಿ ಅವೇರ್ನೆಸ್ ಬಗ್ಗೆ ಇರಲಿ, ಏನು ಮಾವ ಇದು ಕೊಟ್ಪ, ಇನ್ನ ತುಂಬಾ ಪ್ರೋಗ್ರಾಮ್ಸ್ ಇದೆ. ನಾವು ಯಾವಾಗಲೂ ಮಾಡ್ತಾ ಇರ್ತೀವಿ. ಬಟ್ ತಮ್ಮ ಕಾಪರೇಷನ್ ಯಾವಾಗಲೂ ನಮಗೆ ಬೇಕಾಗತ್ತೆ. ಈಗ ನಾವು ಹಬ್ಬ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಶ್ರಾವಣ ಮಾಸ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನೆಕ್ಸ್ಟ್ ಮಂತ್ ನಾವು ಗಣಪತಿ ಮತ್ತೆ ಈದ್ ಮಿಲಾದ್ ಕೂಡ ನಾವು ಆಚರಿಸ್ತೀವಿ. ಅದರಲ್ಲಿ ಕೂಡ ತಮ್ಮದು ಇಂಪಾರ್ಟೆಂಟ್ ಪಾತ್ರ, ಪಾತ್ರ ಅಲ್ಲ, ಫಿಫ್ಟಿ ಪರ್ಸೆಂಟ್ ಜವಾಬ್ದಾರಿ ನಾವು ತಮಗೆ ನಮಗೆ ಈಕ್ವಲ್ ಆಗಿ ಶೇರ್ ಮಾಡಿ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ತಾವು.
ಅರೆಕಾಲಿಕ ಪತ್ರಕರ್ತರು, ಗ್ರಾಮೀಣ ಪತ್ರಕರ್ತರು ಯಾರಿದ್ದಾರೆ ಅವ್ರಿಗೂ ಕೂಡ ಜಿಲ್ಲಾ ವ್ಯಾಪ್ತಿಯೊಳಗೆ ಓಡಾಡಲಿಕ್ಕೆ ಗ್ರಾಮೀಣ ಬಸ್ ಪಾಸನ್ನು ದೊರಕಿಸುವಂತ ಪ್ರಯತ್ನ ಮಾಡಿದ್ದೇವೆ. ಕಂಪ್ಯೂಟರ್ ಲಾಗಿನ್ ಇನ್ನೂ ಅವರು ಅಪ್ಡೇಟ್ ಮಾಡ್ತಾ ಇದ್ದಾರೆ. ಮೊನ್ನೆ ಕೂಡ ಅಧಿಕಾರಿ ನಾವು ಮೀಟ್ ಮಾಡಿದಾಗ ಅವ್ರು ಲಾಗಿನ್ ಮಾಡ್ತಾ ಇದ್ದಾರೆ. ಇಷ್ಟರಲ್ಲೇ ಅದು ಅದು ಕಾರ್ಯಗತ ಆಗುತ್ತೆ. ತಾವೆಲ್ಲ ಅದ್ರ ಲಾಗಿನ್ ಆದರೆ ತಮ್ಮೆಲ್ಲರಿಗೂ ಗ್ರಾಮೀಣ ಬಸ್ ಪಾಸ್ ಸಿಗುತ್ತೆ. ಇನ್ನೊಂದು, ಜುಲೈ ಒಂದನೇ ತಾರೀಕು ಮುಖ್ಯಮಂತ್ರಿಗಳ ಮಾಧ್ಯಮ ಸಂಜೀವಿನಿ ಯೋಜನೆಯನ್ನ ಪತ್ರಕರ್ತ ಎಲ್ಲ ಮಿತ್ರರಿಗೂ ಮಾಡಿದ್ದೀವಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರು. ಆದರೆ ಅದರಲ್ಲಿ ಒಂದು ಕಂಡೀಷನ್ ಇದೆ, ಮಾಧ್ಯಮ ಸಮಿತಿನಲ್ಲಿ ಮಾಧ್ಯಮ ಪಡೆದಂಥ ಪತ್ರಕರ್ತರಿಗೆ ಮಾತ್ರ ಅಂತಿದೆ. ಅದನ್ನು ಕೂಡ ನಾವು ಮೊನ್ನೆ ಮುಖ್ಯಮಂತ್ರಿಗಳನ್ನು ನಾನು ಅಧ್ಯಕ್ಷರು ಭೇಟಿ ಮಾಡಿ ಮಾಧ್ಯಮ ಸದಸ್ಯರಿಗೆ ಅಂದರೆ ಮಾನ್ಯತೆ ಪಡೆದ ಸದಸ್ಯರಿಗೆ ಅನ್ನೋ ಪದವನ್ನು ತೆಗೆದು ಗ್ರಾಮೀಣ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ಅರೆಕಾಲಿಕ ಪತ್ರಕರ್ತರಿಗೂ ಕೂಡ ಮಾಧ್ಯಮ ಸಂಜೀವಿನಿ ಯೋಜನೆಯನ್ನು ಜಾರಿಗೆ ತರಬೇಕು ಅಂತ ಹೇಳಿ ನಮ್ಮ ರಾಜ್ಯದ ಅಧ್ಯಕ್ಷರಾದ ಶಿವಾನಂದ ತಗಡೂರು ಅವರು ಮಾಧ್ಯಮ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಪ್ರಭಾಕರ್ ಅವರ ಮೂಲಕ ಮುಖ್ಯಮಂತ್ರಿಗಳಿಗೆ ಮುಟ್ಟಿಸಿದ್ದೇವೆ. ಅದು ಕೂಡ ಇಷ್ಟರಲ್ಲೇ ತಿದ್ದುಪಡಿಯಾಗಿ ಕಾರ್ಯಗತ ಆಗಕ್ಕೆ ಸಾಧ್ಯ ಆಗುತ್ತೆ.
ನಿರ್ದೇಶನ ಇರ್ಬೋದು ಅಥವಾ ಜಿಲ್ಲಾ ಮಟ್ಟದಲ್ಲಿ ಇರ್ತಕ್ಕಂಥ ವಿಚಾರಗಳಿರ್ಬೋದು ಅಥವಾ ಪತ್ರಿಕೆ ಅವರ ಒಂದು ಸಂಸ್ಥೆಯಲ್ಲಿ ಇರ್ತಕ್ಕಂಥ ತೀರ್ಮಾನಗಳ ಆಧಾರದ ಮೇಲೆ ಜನರಿಗೆ ಹೋಗಿ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನ ಹೆಚ್ಚಿನದಾಗಿ ಮಾಡ್ತಾ ಇದ್ದಾರೆ.
ಅರಿವು ನಾನಾ ರೀತಿಯಲ್ಲಿ ಒಂದು ಹೆಲ್ತ್ ಪಾಯಿಂಟ್ ಆಫ್ ವ್ಯೂ, ಆರೋಗ್ಯದ ದೃಷ್ಟಿಕೋನದಿಂದ ಡೆಂಗ್ಯೂ ಅವೇರ್ನೆಸ್ ಕ್ಯಾಂಪ್ಗಳನ್ನ ಮಾಡೋದು, ಅದ್ರ ಬಗ್ಗೆ ಮಾಹಿತಿಯನ್ನು ನೀಡೋದು, ಸಾಂಕ್ರಾಮಿಕ ರೋಗಗಳಿಗೆ ಮಾಹಿತಿಯನ್ನು ನೀಡೋದು, ಕುಡಿಯೋ ನೀರಿನ ಬಗ್ಗೆ ಯಾವ ರೀತಿ ಬಳಕೆ ಮಾಡೋದು ಏನನ್ನೋದು ಎಲ್ಲ ಹೆಚ್ಚಿನದಾಗಿ ನಿಮ್ಮ ಮೂಲಕ ಜನರಿಗೆ ಮಾಹಿತಿಗಳನ್ನ ತಲುಪಿಸ್ತಾ ಇದೆ. ಅದು ಒಂದು ಒಳ್ಳೆಯ ಬೆಳವಣಿಗೆ. ಜೊತೆಗೆ ನಾನು ನಾನು ಬಂದಾಗಿಂದ ಇಲ್ಲಿ ನೋಡ್ತಾ ಇದ್ದೀನಿ, ಬಹಳಷ್ಟು ಮುಖ್ಯವಾದ ಎಲ್ಲ ಪತ್ರಿಕೆಗಳು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ವಿಶೇಷವಾದ ಅಂಕಗಳನ್ನ ತಯಾರು ಮಾಡಿಕೊಂಡು ಪರೀಕ್ಷೆಗೆ ಪೂರಕವಾದಂಥ ಮಾಹಿತಿಗಳನ್ನ ಅಲ್ಲಿ ಸಿದ್ಧಪಡಿಸಿಕೊಂಡು ಒಳ್ಳೆ ಒಳ್ಳೆ ಪ್ರಶ್ನೆ ಪತ್ರಿಕೆಗಳನ್ನಲ್ಲಿ ಬಿಂಬಿಸೋದು ಅಥವಾ ಅವರಿಗೆ ಒಳ್ಳೆಯ ಒಂದು ಮಾಹಿತಿಯನ್ನ ನೀಡೋ ಮುಖಾಂತರ ಆ ಆ ಒಂದು ವಿದ್ಯಾರ್ಥಿಗಳಿಗೆ ತಲುಪೋ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥದ್ದು ಮಾಡಿ ವಿದ್ಯಾರ್ಥಿಗಳಿಗೂ ಒಳ್ಳೆ ಒಳ್ಳೆಯ ಪೂರಕ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು, ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಒಂದು ಪರೀಕ್ಷೆಯ ಭಯನ ಹೋಗ ಹೋಗಲಾಡಿಸಿ ಅವರಿಗೆ ಪರೀಕ್ಷೆಗೆ ಪೂರಕವಾಗಿ ಬೇಕಾದಂಥ ಮಾಹಿತಿಗಳನ್ನ ಅಲ್ಲಿ ನೀಡೋದು ಮಾಡ್ತಕ್ಕಂಥದ್ದು ಒಳ್ಳೆಯ ಒಂದು ಬೆಳವಣಿಗೆ. ಅದಕ್ಕೂ ನಾನು ವೈಯಕ್ತಿಕವಾಗಿ ಸಂಬಂಧಪಟ್ಟ ಎಲ್ಲ ಪತ್ರಿಕೆಗಳನ್ನು ನಾನು ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಬಿಜೆಪಿ ಪಕ್ಷದ ಜಿಲ್ಲಾ ರೈತ ಮೋರ್ಚಾ ಹಾಗೂ ಬಾಗಲಕೋಟೆ ವಿಧಾನಸಭಾ ಮತಕ್ಷೇತ್ರದಿಂದ ರಸಗೊಬ್ಬರ ಪೂರೈಕೆಯಲ್ಲಿ ವಿಫಲವಾದಂಥ ರಾಜ್ಯ ಸರ್ಕಾರ ವಿರುದ್ಧ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಮಾಜಿ ಶಾಸಕ ವೀರಣ್ಣ ಚರಂತಿಮಠ ಅವರ ನೇತೃತ್ವದಲ್ಲಿ ನಡೆಸಿದ ಪ್ರತಿಭಟನೆಯನ್ನು ಶಿವಾನಂದ್ ಜಿಂದಿಂದ ಪ್ರಾರಂಭ ಮಾಡಿ ಬಸವೇಶ್ವರ ವೃತ್ತದವರೆಗೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾನವ ಸರಪಳಿ ನಿರ್ಮಾಣ ಮಾಡಿ ರಾಜ್ಯ ಸರ್ಕಾರ ವಿರುದ್ಧ ಘೋಷಣೆ ಹಾಕಲಾಯಿತು. ಮಾಜಿ ಶಾಸಕರಾಗಿರುವಂಥ ವೀರಣ್ಣ ಚರಂತಿಮಠ ಮಾತನಾಡಿ, ರಾಜ್ಯಾದ್ಯಂತ ಕೃಷಿ ಚಟುವಟಿಕೆಗಳು ಆರಂಭವಾಗಿದ್ದರೂ ಕಾಂಗ್ರೆಸ್ ಸರ್ಕಾರ ಮಾತ್ರ ರೈತರಿಗೆ ಅಗತ್ಯ ಇರುವ ರಸಗೊಬ್ಬರ ವಿತರಿಸದೆ ರೈತರನ್ನು ಸಂಕಷ್ಟಕ್ಕೆ ದೂಡಿದೆ. ಎಂಟು ಲಕ್ಷ ಎಪ್ಪತ್ತು ಸಾವಿರ ಮೆಟ್ರಿಕ್ ಟನ್ ಗೊಬ್ಬರವನ್ನು ಕೇಂದ್ರ ಸರ್ಕಾರ ಕೊಟ್ಟಿದ್ದರೂ ರಾಜ್ಯ ಸರ್ಕಾರ ಗೊಬ್ಬರದ ಕೃತಕ ಅಭಾವವನ್ನು ನಿರ್ಮಾಣ ಮಾಡಿ ರೈತರಲ್ಲಿ ಗೊಂದಲ ಮೂಡಿಸುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ರೈತರಲ್ಲಿ ಗೊಂದಲವನ್ನು ಹುಟ್ಟಿಸ್ತಾ ಇದ್ದಾರೆ. ಇವರು ರೈತರ ಪರ ಅಂತೇಳಿ ಹೇಳಿಕೊಳ್ಳುವಂತ ಈ ಸರ್ಕಾರ ಆರು ಸಾವಿರ ರೂಪಾಯಿ ಪ್ರತಿ ವರ್ಷ ಕೇಂದ್ರ ಸರ್ಕಾರ ರೈತರಿಗೆ ಕೊಡ್ತದ. ನಾವು ನಾ ರಾಜ್ಯದಿಂದ ನಾಲ್ಕು ಸಾವಿರ ಹಾಕಿ ಒಟ್ಟು ಹತ್ತು ಸಾವಿರ ಕೊಡ್ತಿದ್ವಿ, ಅದನ್ನು ನಾಲ್ಕು ಸಾವಿರ ನಿಲ್ಲಿಸಿದ್ರು. ವಿದ್ಯಾನಿಧಿ, ರೈತರ ಮಕ್ಕಳಿಗೆ ವಿದ್ಯಾನಿಧಿ ಯೋಜನೆ ಜಾರಿಗೆ ತಂದಿದ್ರು ಬೊಮ್ಮಾಯಿ ಸರ್ಕಾರದಲ್ಲಿ, ಅದನ್ನೂ ನಿಲ್ಲಿಸಿದ್ರು. ಇವತ್ತು ಯಲ್ಲಿ ಹಾಕುವಂಥದ್ದು ಸುಮ್ಮನೆ ಬಿಟ್ಟಿ ಗ್ಯಾರಂಟಿ ಅಂತ ಹೇಳ್ಕೊಂಡು ಆ ಗ್ಯಾರಂಟಿ ಹೆಸರಿನ ಮೇಲೆ ಎಲ್ಲ ಲೂಟಿ ಹೊಡ್ಕೊಂತ ನಿನ್ನೆ ಪತ್ರಿಕೆಯಲ್ಲಿ ಬಂದದ, ಸುಮಾರು ಹದಿನಾರು ಸಾವಿರ ಕೋಟಿ S T P T S P ಹಣವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ ಅಂತ ಬಂದದ.
ಎಸ್ ಸಿ ಎಸ್ ಟಿ ಹಣ ಹಣನೂ ಸಾಕ್ತಾ ಸಾಕಾಗ್ತಾ ಇಲ್ಲ ಇವರಿಗೆ. ಅಂದ್ರೆ ಈ ಸರ್ಕಾರ ಯಾವ ದಿಕ್ಕಿನಲ್ಲಿ ನಡೀತಾ ಇದೆ ಅನ್ನುವಂಥದ್ದನ್ನ ತಾವೆಲ್ಲ ವಿಚಾರ ಮಾಡಬೇಕು. ಇವತ್ತು ಮತ್ತೆ ದಿಲ್ಲಿಗೆ ಹೊಂಟಾರ, ಮೊನ್ನೆ ದಿಲ್ಲಿಗೆ ಹೋಗಿ ಬಂದಾರ, ಮತ್ತೆ ದಿಲ್ಲಿಗೆ ಹೋಗ್ತಾರ. ಆದ್ರ ಅವ್ರ ಹೈಕಮಾಂಡ್ ಇವ್ರಿಗೆ ಭೇಟಿನ ಆಗ್ತಾ ಇಲ್ಲ. ಇವ ಬಿಡ್ಲಾರ್ದವ, ಅವ ಕೊಡ್ಲಾರ್ದವ, ಹಿಂಗ್ ನಡೆದ್ ಬಿಟ್ಟದು. ಆದ್ರ ಇದು ಬಹಳ ದಿವಸ ಈ ಸರ್ಕಾರ ನಡೆಯುವುದಿಲ್ಲ. ಆದ್ರೆ ಮೂರನೇ ವ್ಯಕ್ತಿಗಳ ಎಂಟ್ರಿನೂ ಕೂಡ ಆಗ್ತಾ ಇದೆ.
ಮಾದಿಗ ಸಮುದಾಯದ ಒಳ ಮೀಸಲಾತಿ ಜಾರಿಗೆ ತರಲು ಕಾಂಗ್ರೆಸ್ ಪಕ್ಷದ ಸರ್ಕಾರ ಬದ್ಧವಾಗಿದೆ ಎಂದು ಕಾಂಗ್ರೆಸ್ ಪಕ್ಷದ ಎಸ್ಸಿ ಘಟಕದ ಮುಖಂಡರಾಗಿರುವಂಥ ರಾಜು ಮನ್ನಿಕೇರಿ ತಿಳಿಸಿದ್ದಾರೆ. ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜನಪರ ಹಾಗೂ ದಲಿತ ಹಿಂದುಳಿದವರ ಸಮುದಾಯದವರ ಹೆಚ್ಚು ಒತ್ತು ನೀಡಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮಾದಿಗ ಒಳ ಮೀಸಲಾತಿ ಜಾರಿಗೆ ತರಲು ಬದ್ಧರಿದ್ದಾರೆ. ಆದರೆ ವಿನಾಕಾರಣ ಬಿಜೆಪಿ ಪಕ್ಷದವರು ಆರೋಪ ಮಾಡುತ್ತಿದ್ದಾರೆ ಎಂದು ಅವರು ಬಿಜೆಪಿ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸಿದರು.
ಹಲವಾರು ಸಮುದಾಯಗಳು ಇವತ್ತು ಚಲವಾದಿ ಸಮಾಜ, ಒಕ್ಕಲಿಗ ಸಮಾಜ, ಎಲ್ಲ ಸಮುದಾಯದವರು ವಿಷಯದೊಳಗೆ ನಮ್ಮ ನ್ಯಾಯ ಬೇಕು. ಕಾಂಗ್ರೆಸ್ ಪಕ್ಷದ ವಿರುದ್ಧ ಹಲವಾರು ಬಾರಿ ನಿರಂತರ ಹೋರಾಟಗಳನ್ನ ಬೇರೆ ಬೇರೆ ರೀತಿಯೊಳಗೆ ಹೋರಾಟಗಳನ್ನ ಮಾಡೋದು ಸರ್ವೇ ಸರ್ವೇ ಸಾಮಾನ್ಯ. ಆದ್ರೆ ಇವತ್ತು ಕಾಂಗ್ರೆಸ್ ಪಕ್ಷ ಹೇಳಿದಂತೆ ನುಡಿದಂತೆ ನಡೆಯುವಂತ ಪಕ್ಷ, ಆ ಪಕ್ಷ ಇವತ್ತು ನಾವು ಏನು ಒಳ ಮೀಸಲಾತಿ ವಿಷಯದೊಳಗ ಒಳ ಮೀಸಲಾತಿ ಒದಗಿಸುವಲ್ಲಿ ಕಾಂಗ್ರೆಸ್ ಪಕ್ಷ ಬದ್ಧವಿದೆ ಅನ್ನುವಂಥ ಕಾರಣಕ್ಕನೇ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಆಯೋಗವನ್ನ ರಚನೆ ಮಾಡಿ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಜಾತಿಯಲ್ಲಿ ಯಾವ ಸಮಾಜಕ್ಕೆ ಎಷ್ಟೆಷ್ಟು ಜಾತಿ ಜನಾಂಗ ಇದೆ, ಸಂಖ್ಯೆ ಇದೆ ಅಂತೇಳಿ ಇವತ್ತು ಆಯೋಗ ರಚನೆ ಮಾಡಿ ಇವತ್ತು ಅಂತಿಮದ ಅಂತಿಮದ ವರದಿಯನ್ನ ಸರ್ಕಾರಕ್ಕೆ ನೀಡುವಲ್ಲಿ ಸಫಲ ಆಗಿದೆ. ಆ ಕಾರಣಕ್ಕಾಗಿ ಇವತ್ತು ಒಳ ಮೀಸಲಾತಿ ಏನು ನಾಗಮೋಹನ್ ದಾಸ್ ಅವರು ವರದಿ ಸರ್ಕಾರಕ್ಕೆ ಕೊಟ್ಟ ತಕ್ಷಣ ಅದನ್ನ ಜಾರಿ ಮಾಡೋದಕ್ಕೆ ಕಾಂಗ್ರೆಸ್ ಪಕ್ಷ ಅದನ್ನ ತಯಾರಿ ನಡೆಸ್ತಾ ಇದೆ. ಈಗಾಗಲೇ ನಮ್ಮ ಸಮುದಾಯದ ಮಾದಿಗ ಸಮುದಾಯದ ಎಲ್ಲ ನಾಯಕರು ಒತ್ತಾಯ ಮಾಡ್ತಾ ಇದ್ದಾರೆ. ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಅವರ ಹತ್ರ ಹೋಗಿದ್ದಾರೆ ಮತ್ತು ಕೆ ಎಚ್ ಮುನಿಯಪ್ಪ ಅವರ ಹತ್ರ ಹೋಗಿದ್ದಾರೆ. ಎಲ್ಲರೂ ಹತ್ರ ಹೋಗಿ ಇಲ್ಲ ಇದು ಮಾಡ್ಲೇಬೇಕು ಅಂತೇಳಿ ಒತ್ತಾಯ ಮಾಡ್ತಾರೆ. ಈಗ ಮೊನ್ನೆ ಮೊನ್ನೆ ತಾವು ಕೂಡ ಕಾರ್ಯಕ್ರಮದಲ್ಲಿದ್ರಿ. ಎಸ್ ಆರ್ ಪಾಟೀಲ್ ಸಾಹೇಬರು ಏನು ಮೊನ್ನೆ ನಮ್ಮ ಬಾಡಗಂಡಿಯ ಬಾಪೂಜಿ ಮೆಡಿಕಲ್ ಕಾಲೇಜ್ನಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ನಮ್ಮ ಕೆ ಎಚ್ ಮುನಿಯಪ್ಪನವರು ಆಹಾರ ಸಚಿವರು ಮತ್ತು ಅಬಕಾರಿ ಸಚಿವರಾದಂಥ ಆರ್ ವಿ ತಿಮ್ಮಾಪುರ ಅವರು ಉಪಸ್ಥಿತರಿದ್ದರು. ಆ ಸಂದರ್ಭದಲ್ಲಿ ನಾವು ಮಾದಿಗ ಸಂಬಂಧ ಸಂಬಂಧಪಟ್ಟಂತ ಕಾಂಗ್ರೆಸ್ ಮುಖಂಡರು ನೇರವಾಗಿ ಅವ್ರ ಹತ್ರ ಹೋಗಿ, ಸರ್ ನೋಡಿ ಇದು ಸಮುದಾಯದ ಅಳಿವು ಉಳಿಯುವ ಪ್ರಶ್ನೆ, ತಾವು ಈ ಕೂಡಲೇ ಆ ವಿಷಯದೊಳಗ ಬದ್ಧರಾಗಿ ಅದನ್ನ ಈಗ ಮೂರ್ ತಿಂಗಳೊಳಗ ನೀವು ಆದೇಶ ಮಾಡ್ತೀನಿ ಅಂತ ಹೇಳಿ ಆದೇಶ ಹೊರಡಿಸ್ತೀವಿ, ಅದನ್ನ ಜಾರಿಗೊಳಿಸ್ತೀವಿ ಅಂತ ಹೇಳಿ ತಾವೆಲ್ಲರೂ ಆ ಕಾ ಮೂರ್ ತಿಂಗಳ ಹಿಂದ್ಗಡೆ ನೀವು ಹೇಳಿದ್ರಿ. ಈಗ ನಾಲ್ಕು ತಿಂಗಳು ಹೋಗಿ ಐದು ತಿಂಗಳಾಯ್ತು. ನೀವು ಮಾಡುವಂತ ಅಪೇಕ್ಷೆಯಲ್ಲಿ ನೀವು ಏನ್ ಹೇಳ್ತಾ ಇದ್ರಿ, ನಾವು ಕಾಂಗ್ರೆಸ್ ಪಕ್ಷದ ಮುಖಂಡರು ನಾವು ಅಲ್ಲಿ ಉತ್ತರ ಕೊಡ್ಬೇಕಾಗತ್ತ, ನೀವು ಏನ್ ಹೇಳ್ತೀರಿ ಅಂತ ಕೇಳಿದಾಗ ನಮ್ಮ ಮುಖಂಡರಿಗೆ ಸ್ಪಷ್ಟವಾಗಿ ಕೆ ಎಚ್ ಮುನಿಯಪ್ಪ ಸಾಹೇಬರು ಇಲ್ಲ, ನಾಗಮೋಹನ್ ದಾಸ್ ಅವರ ವರದಿ ಬಂದ ತಕ್ಷಣ ಜಾರಿ ಮಾಡೇ ಮಾಡುತ್ತೇವೆ, ಅದರೊಳಗೆ ಯಾವುದೇ ರೀತಿಯ ಸಂಶಯವಿಲ್ಲ ಅಂತ ಹೇಳಿ ಸ್ಪಷ್ಟಪಡಿಸಿ ಅವರು ಕೂಡ ಹರ್ಷ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ತಿಮ್ಮಾಪುರ ಅವರು ಅದೇ ರೀತಿ ಹೇಳಿದ್ದಾರೆ. ಆದ್ರೆ ಇವತ್ತು ಹೋರಾಟಗಳನ್ನ ಏನು ನಮ್ಮ ಬಿಜೆಪಿ ಮುಖಂಡರು ಮಾಡ್ತಾ.